ನಡ್ಕೊ ಬರ್ತೀನಿ. ನಾನು ನಾನು ಹಾಕೊಂಡು ಪುಡಿ ಪುಡಿ ಕಾಣಿಸ್ತಾ.
ಕಾಂಬ್ಳೆ.
ಸರ್.
ಜ್ವಾಲಾ ಸಿಂಗ್ ಕರೀರಿ.
Yes sir.
ಓಹ್, ಯಾಕಣ್ಣ ಇಷ್ಟಡ? ಓಹೋ, ಊರಿಗೆ ಹೊರಟಿರೋ ಈ ತಮ್ಮನಿಗೆ ಅಣ್ಣನಿಂದ ಹೊಸ ಬಟ್ಟೆ ಉಡುಗೊರೆ.
ಇದು ಹೊಸ ಬಟ್ಟೆ ಅಲ್ಲ ಚೆನ್ನ. ನಿನಗೆ ನೇಣಿಗೆ ಹಾಕಿದಾಗ ನಿನ್ನ ಕಣ್ಣು ನಾಲಿಗೆ ಹೊರಗೆ ಬಂದು ಮುಖ ವಿಕಾರವಾಗಿ ಕಾಣಬಾರ್ದು ಅಂತ ಹಾಕೋ ಕಪ್ಪು ಬಟ್ಟೆ ಅಷ್ಟೆ.
ಈ ಜಗತ್ತು ಅದೆಷ್ಟು ತಲೆ ಕೆಳಗು. ನನಗೆ ನೇಣು ಹಾಕಿ ನನ್ನ ಕಣ್ಣು ಗುದ್ದೆ ನಾಲ್ಗೆ ಹೊರಗೆ ಬಂದು ಸಾಯೋ ವಿಕಾರ ರೂಪವನ್ನು ನೋಡೋರು ನೀವು, ಮುಖ ಮುಚ್ಕೊಳ್ಬೇಕಾದವರು ನೀವು.
ಚೆನ್ನ, ಸಾಕು, ಮಾತು ನಿಲ್ಸು.
ಸರ್, ದಯವಿಟ್ಟು ದಯವಿಟ್ಟು ನನ್ನ ಮಾತು ನಿಲ್ಲಿಸು ಅಂತ ಮಾತ್ರ ಅನ್ಬೇಡಿ. ತಾವೇ ಹೇಳಿದಾಗೆ ಕೆಲವೇ ಸಮಯ, ಆಮೇಲೆ ನನ್ನನ್ನು ನೇಣಿ ಹಾಕಿ ನನ್ನ ದೇಹದ ನನ್ನ ಬಾಡಿನ ಹೊರಗಡೆ ಕಾಯ್ತಾ ಇರುವ ನನ್ನವ್ರಿಗೆ ಕೊಟ್ಟಾಗ ನನ್ನ ಹೆಣದ ಮೇಲೆ ನನ್ನ ತಾಯಿ ಬಿದ್ದು, ಚೆನ್ನ ಚೆನ್ನ ಮಗನೇ ಮಗನೇ ಮಾತಾಡೋ ನೋಡೋ ಮಗನೇ ಮಾತಾಡೋ ಚೆನ್ನ ಅಂತ ಅತ್ತಾಗ ನಾನು ಮಾತಾಡಕ್ಕಾಗತ್ತ ಸರ್? ನನ್ನ ದೇಹವನ್ನು ನೋಡಿ ನನ್ನ ಪುಟ್ಟ ಮಗಳು ಚಪ್ಪಾಳೆ ತಟ್ತಾ ಕುಣಿದಾಡ್ತಾ, ಅಪ್ಪ ಬಂದ್ಬಿಟ್ಟ, ಅಪ್ಪ ಹೊರಗಡೆ ಬಂದ್ಬಿಟ್ಟ, ಅಪ್ಪ ಮನೆಗೆ ಹೋಗೋಣೇನಪ್ಪ, ಆಟ ಆಡೋಣೇನಪ್ಪ ಅಂತ ಕೇಳಿದಾಗ ನಾನು ಉತ್ತರ ಕೊಡೋಕ್ಕಾಗತ್ತ ಸರ್? ನನ್ನ ಮಾತು ನಿಮ್ಮ ಕೆಲಸ ಒಟ್ಟಿಗೆ ಸಾಗಲಿ, ಕೈ ಹಿಡಿದು ನಡಿಲಿ ಸರ್, ಕೈ ಕೈ ಹಿಡಿದು ನಡಿಲಿ.
ಆಫೀಸರ್ಸ್ ಎಲ್ಲ ರೆಡಿನಾ?
ಎಸ್, ರೆಡಿ ಡಾಕ್ಟರ್.
ಡಾಕ್ಟ್ರೇ ಡಾಕ್ಟ್ರೇ, ನಿಮ್ಮನ್ನು ನೋಡಿದ್ರೆ ಅಯ್ಯೋ ಅನ್ಸುತ್ತೆ.
ಯಾಕಪ್ಪ?
ಮತ್ತಿನ್ನೇನ್ ಸರ್, ನಿಮ್ ಕರ್ತವ್ಯ ಆದ್ರೂ ಏನು? ಪ್ರತಿಯೊಬ್ಬರ ದೇಹದಲ್ಲಿ ಜೀವ ಭದ್ರವಾಗಿ ಇರೋ ಹಾಗೆ ನೋಡ್ಕೊಳ್ಬೇಕಾದವರು ನೀವು. ಆದರೆ ಇಲ್ಲೇನ್ ಮಾಡ್ತಾ ಇದ್ದೀರಿ? ನನ್ನ ದೇಹದಿಂದ ಜೀವ ಹೊರಗೋಗೋದನ್ನೇ ಕಾಯ್ತಾ ಇದ್ದು, ಜೀವ ಹೋದ ಮೇಲೆ ಇವನು ಸತ್ತಿದ್ದಾನೆ, ಪೂರ್ಣವಾಗಿ ಸತ್ತಿದ್ದಾನೆ ಅಂತ ಸರ್ಟಿಫಿಕೇಟ್ ಬರ್ಕೊಡ್ತೀನಿ.
ರಘುಪತಿ ರಾಘವ ರಾಜಾ ರಾಮ್, ಪತಿತ ಪಾವನ ಸೀತಾರಾಮ್.
ಭಜನೆ, ಕಳ್ಳರು ಮಾಡ್ತಾ ಇರೋ ಭಜನೆ.
ರಘುಪತಿ ರಾಘವ ರಾಮ್.
ಯಾರು ಸರ್ ನಂಬ್ತಾರೆ ಇದನ್ನೆಲ್ಲ? ದೇವರು ನಮ್ಮಂಥವ್ರಿಗಲ್ಲ ಸರ್, ನಿಮ್ಮಂಥವ್ರು.
ಚೆನ್ನ, ಸಾಕು, ಮಾತು ನಿಲ್ಸು.
ಸರ್, ದಯವಿಟ್ಟು ಇದನ್ನ ನನ್ನ ಕೊನೆಯ ಕೋರಿಕೆ ಅಂತ ನಾದ್ರೂ ಅನ್ಕೊಳ್ಳಿ, ಸಂದೇಶ ಅಂತ ಆದ್ರೂ ಅನ್ಕೊಳ್ಳಿ. ಇನ್ನು ಕೆಲವೇ ಮಾತು ಸರ್, ಕೆಲವೇ ಸಮಯ. ನಮ್ಮ ಭಾರತ ದೇಶದಲ್ಲಿ ಕಳೆದ ಎಪ್ಪತ್ತೈದು ವರ್ಷಗಳಿಂದಲೂ ಈ ನೇಣಿನ ಶಿಕ್ಷೆ ಇರಬೇಕು ಬೇಡವೋ ಅಂತ ಚರ್ಚೆ ಆಗ್ತಾನೇ ಇದೆ. ಆದ್ರೆ ಇನ್ನೂ ಇದ್ರ ಬಗ್ಗೆ ನಿರ್ಧಾರಕ್ಕೆ ಬರೋಕ್ಕಾಗಿಲ್ಲ. ಖೈದಿಗಳ ಸುಧಾರಣೆ, ಖೈದಿಗಳ ಮನಃಪರಿವರ್ತನೆ, ಜೈಲುಗಳ ಸುಧಾರಣೆ, ಈ ಆಧಾರದ ಮೇಲೆ ಬರೆದ ಅನೇಕ ಕಥೆ ಕಾದಂಬರಿಗಳಿಗೆ ಪ್ರಶಸ್ತಿಗಳನ್ನು ಕೊಡ್ತೀರಿ. ಈ ಕಥೆ ಕಾದಂಬರಿಯನ್ನು ಆಧರಿಸಿದ ಚಲನಚಿತ್ರಗಳಿಗೆ ರಾಷ್ಟ್ರಪತಿಗಳಿಂದ ಪ್ರಶಸ್ತಿಗಳನ್ನು ಕೊಡಿಸ್ತೀರಿ. ಆದರೆ ನಿಜವಾಗ್ಲೂ ಬದಲಾಗ್ತೀನಿ ಅನ್ನೋ ಖೈದಿಗಳಿಗೆ ಯಾಕೆ ಸರ್ ಒಂದು ಅವಕಾಶ ಕೊಡ್ತಾ ಇಲ್ಲ ಈ ಕಾನೂನು? ಇದ್ರ ಬಗ್ಗೆ ನಮ್ಮ ಸರ್ಕಾರ, ಕಾನೂನು ಯೋಚನೆ ಮಾಡಬೇಕು. ನಮ್ಮ ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕನ್ನು ನೀಡುತ್ತೆ. ಈ ಹಕ್ಕು ದೇಶದ ಸಮಸ್ತರಿಗೂ ಅನ್ವಯ ಆಗುತ್ತೆ. ಇದರಲ್ಲಿ ಖೈದಿಗಳೂ ಸೇರ್ತಾರಲ್ವಾ? ಒಬ್ಬ ಮನುಷ್ಯನ ಸಹಜ ಬದುಕಿನ ಸಾವಿನವರೆಗೆ ಈ ಹಕ್ಕು ಚಾಲ್ತಿಯಲ್ಲಿರುತ್ತೆ. ಹಾಗೆ ಖೈದಿಗೂ ಕೂಡ ಅಲ್ವಾ? ಈ ಬಗ್ಗೆ ಪರಿಶೀಲನೆ ಆಗಬೇಕು. ಹಾಗಂತ ನನಗೆ ಶಿಕ್ಷೆ ಮನ್ನಾ ಮಾಡಿ ಅಂತ ನಾನು ಕೇಳ್ತಾ ಇಲ್ಲ ಸರ್. ಆದರೆ ಈ ನೇಣಿನ ಶಿಕ್ಷೆಗೆ ಬಲಿಯಾಗೋ ಜೀವ, ಈ ಹಗ್ಗಕ್ಕೆ ಬಲಿಯಾಗುವ ಜೀವ ನಾನೇ ಕೊನೆಯಾಗ್ಲಿ ಅಂತ ಆಶಿಸ್ತಾ ಇದ್ದೀನಿ ಸರ್. ಈ ಹಗ್ಗ ನೇಣಿನ ಶಿಕ್ಷೆಗೆ ಬಲಿಯಾಗೋದಿಕ್ಕೆ ಕೊನೆ ಆಗಲಿ, ಆದರೆ ಮಕ್ಕಳ ತೊಟ್ಟಿಲ ತೂಗುವ ಹಗ್ಗವಾಗಿರ್ಲಿ ಅಂತ ನಾನು ಬಯಸ್ತೀನಿ, ಆಶಿಸ್ತೀನಿ. ಇದು ಇದು ನನ್ನ ಕೋರಿಕೆ ಸರ್. ಇದೇ ನನ್ನ ಕೊನೆಯ ಸಂದೇಶ.
ಎಣ್ಣೆ ಮುಗಿದೈತೀಗ, ಬೆಳಗು ಸಾಣದೈತೆ, ಒಣಗೈತೆ ಬತ್ತಿ ಬುಡ. ದೀಪದ ಹೊಟ್ಯಾಗ ಕಪ್ಪು ಕಟ್ಟೈತೆ, ದೀಪದ ಹೊಟ್ಯಾಗ ಕಪ್ಪು ಕಟ್ಟೈತೆ, ಮತ್ತೆ ಕಾಡೈತೆ ಕತ್ತಲೆ ಗುಮ್ಮ, ಮತ್ತೆ ಕಾಡೈತೆ ಕತ್ತಲೆ ಗುಮ್ಮ, ಮತ್ತೆ ಕಾಡೈತೆ ಕತ್ತಲೆ ಗುಮ್ಮ.
ಮೇಡಮ್, ಅಂತಿಮ ವಿಧಿವಿಧಾನಗಳನ್ನು ಪೂರೈಸೋಣ.
ಎಲ್ಲ ರೆಡಿನಾ officers?
Ready madam. Jwala Singh.
Sir. ನನ್ನನ್ನು ಕ್ಷಮಿಸ್ಬಿಡು ಚೆನ್ನ. ನಿನ್ನ ಮೇಲೆ ನನಗೆ ಯಾವುದೇ ರೀತಿಯ ರಾಗ ದ್ವೇಷಗಳಿಲ್ಲ. ನಾನು ನನ್ನ ಕರ್ತವ್ಯವನ್ನಷ್ಟೇ ಮಾಡ್ತಾ ಇದ್ದೆ.
ಅಣ್ಣ, ಸಂತೆಗೆ ಬಂದಿದ್ದೆ, ವ್ಯಾಪಾರ ಮುಗೀತು, ಗಂಟು ಮೂಟೆ ಕಟ್ಕೊಂಡು ಹೊರಟೆ. ನಿನ್ ಕೆಲಸ ನೀನ್ ಮಾಡ್ತಾ ಇದೀಯ. ವಿಶ್ವಾಸ ಇರ್ಲಿ, ಶ್ವಾಸ ಹೋಗ್ಲಿ.